ಜೈಲಿನಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ಕೇಸ್ಗೆ ಬಿಗ್ ಟ್ವಿಸ್ಟ್. ವಿಡಿಯೋ ವೈರಲ್ ಹಿಂದೆ DARSHAN ಪತ್ನಿ ನೆರಳು. ವಿಚಾರಣೆ ವೇಳೆ ವಿಜಯಲಕ್ಷ್ಮಿ ಹೆಸರು ಬಾಯ್ಬಿಟ್ಟ ಧನ್ವೀರ್.
ಕೇರಳದಲ್ಲಿ ಆವರಿಸಿದ ಮೆದುಳು ತಿನ್ನೋ ಅಮೀಬಾ ಆತಂಕ. ಮೂಗಿಗೆ ನೀರು ಸೇರದಂತೆ ಸ್ನಾನ ಮಾಡಿ ಅಯ್ಯಪ್ಪ ಭಕ್ತರಿಗೆ ರಾಜ್ಯ ಸರ್ಕಾರದಿಂದ ಮಾರ್ಗಸೂಚಿ.
ಬಿಎಂಟಿಸಿ ಬಸ್ ಅಪಘಾತಕ್ಕೆ ನರಳಿದ ಹತ್ತು ವರ್ಷದ ಬಾಲಕಿ. ಮಗಳ ಜೀವ ರಕ್ಷಣೆಗೆ ನಲವತ್ತೊಂದು ಲಕ್ಷ ಖರ್ಚು ಮಾಡಿದ ಪೋಷಕರು. ನೆರವಿನ ವಾಗ್ದಾನ ಮಾಡಿದ್ದ ಸಾರಿಗೆ ಸಚಿವರು ಗಪ್ಚುಪ್.
ಬೆಂಗಳೂರಿನ ಚಿಕ್ಕಪೇಟೆಯಲ್ಲಿ ಜೀವಕ್ಕಿಲ್ಲ ಸೇಫ್ಟಿ, ಕಂಬಗಳಲ್ಲೇ ಹರಿದಾಡ್ತಿದೆ ಡೆಡ್ಲಿ ಕರೆಂಟ್. ಬೆಸ್ಕಾಂ ನಿರ್ಲಕ್ಷ್ಯದ ಸತ್ಯ ತೆರೆದಿಡ್ತಿದೆ Republic Kannada.
ಆಪತ್ತಿಗೆ ಆಹ್ವಾನ ನೀಡ್ತಿವೆ ರೈಲ್ವೆ ನಿಲ್ದಾಣಗಳು. ದೆಹಲಿ ಸ್ಫೋಟದ ಬಳಿಕವೂ ಎಚ್ಚೆತ್ತುಕೊಳ್ಳದ ಇಲಾಖೆ. ರಿಪಬ್ಲಿಕ್ ವರದಿ ಬೆನ್ನಲ್ಲೇ ಪಿಐಎಲ್ಗೆ ವಕೀಲರ ಚಿಂತನೆ. ಜೈಲಿನಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ಕೇಸ್ಗೆ ಬಿಗ್ ಟ್ವಿಸ್ಟ್. ವಿಡಿಯೋ ವೈರಲ್ ಹಿಂದೆ DARSHAN ಪತ್ನಿ ನೆರಳು. ವಿಚಾರಣೆ ವೇಳೆ ವಿಜಯಲಕ್ಷ್ಮಿ ಹೆಸರು ಬಾಯ್ಬಿಟ್ಟ ಧನ್ವೀರ್.
ಕೇರಳದಲ್ಲಿ ಆವರಿಸಿದ ಮೆದುಳು ತಿನ್ನೋ ಅಮೀಬಾ ಆತಂಕ. ಮೂಗಿಗೆ ನೀರು ಸೇರದಂತೆ ಸ್ನಾನ ಮಾಡಿ ಅಯ್ಯಪ್ಪ ಭಕ್ತರಿಗೆ ರಾಜ್ಯ ಸರ್ಕಾರದಿಂದ ಮಾರ್ಗಸೂಚಿ.
ಬಿಎಂಟಿಸಿ ಬಸ್ ಅಪಘಾತಕ್ಕೆ ನರಳಿದ ಹತ್ತು ವರ್ಷದ ಬಾಲಕಿ. ಮಗಳ ಜೀವ ರಕ್ಷಣೆಗೆ ನಲವತ್ತೊಂದು ಲಕ್ಷ ಖರ್ಚು ಮಾಡಿದ ಪೋಷಕರು. ನೆರವಿನ ವಾಗ್ದಾನ ಮಾಡಿದ್ದ ಸಾರಿಗೆ ಸಚಿವರು ಗಪ್ಚುಪ್.
ಬೆಂಗಳೂರಿನ ಚಿಕ್ಕಪೇಟೆಯಲ್ಲಿ ಜೀವಕ್ಕಿಲ್ಲ ಸೇಫ್ಟಿ, ಕಂಬಗಳಲ್ಲೇ ಹರಿದಾಡ್ತಿದೆ ಡೆಡ್ಲಿ ಕರೆಂಟ್. ಬೆಸ್ಕಾಂ ನಿರ್ಲಕ್ಷ್ಯದ ಸತ್ಯ ತೆರೆದಿಡ್ತಿದೆ Republic Kannada.
ಆಪತ್ತಿಗೆ ಆಹ್ವಾನ ನೀಡ್ತಿವೆ ರೈಲ್ವೆ ನಿಲ್ದಾಣಗಳು. ದೆಹಲಿ ಸ್ಫೋಟದ ಬಳಿಕವೂ ಎಚ್ಚೆತ್ತುಕೊಳ್ಳದ ಇಲಾಖೆ. ರಿಪಬ್ಲಿಕ್ ವರದಿ ಬೆನ್ನಲ್ಲೇ ಪಿಐಎಲ್ಗೆ ವಕೀಲರ ಚಿಂತನೆ.
ಜೈಲಿನಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ಕೇಸ್ಗೆ ಬಿಗ್ ಟ್ವಿಸ್ಟ್. ವಿಡಿಯೋ ವೈರಲ್ ಹಿಂದೆ DARSHAN ಪತ್ನಿ ನೆರಳು. ವಿಚಾರಣೆ ವೇಳೆ ವಿಜಯಲಕ್ಷ್ಮಿ ಹೆಸರು ಬಾಯ್ಬಿಟ್ಟ ಧನ್ವೀರ್.
ಕೇರಳದಲ್ಲಿ ಆವರಿಸಿದ ಮೆದುಳು ತಿನ್ನೋ ಅಮೀಬಾ ಆತಂಕ. ಮೂಗಿಗೆ ನೀರು ಸೇರದಂತೆ ಸ್ನಾನ ಮಾಡಿ ಅಯ್ಯಪ್ಪ ಭಕ್ತರಿಗೆ ರಾಜ್ಯ ಸರ್ಕಾರದಿಂದ ಮಾರ್ಗಸೂಚಿ.
ಬಿಎಂಟಿಸಿ ಬಸ್ ಅಪಘಾತಕ್ಕೆ ನರಳಿದ ಹತ್ತು ವರ್ಷದ ಬಾಲಕಿ. ಮಗಳ ಜೀವ ರಕ್ಷಣೆಗೆ ನಲವತ್ತೊಂದು ಲಕ್ಷ ಖರ್ಚು ಮಾಡಿದ ಪೋಷಕರು. ನೆರವಿನ ವಾಗ್ದಾನ ಮಾಡಿದ್ದ ಸಾರಿಗೆ ಸಚಿವರು ಗಪ್ಚುಪ್.
ಬೆಂಗಳೂರಿನ ಚಿಕ್ಕಪೇಟೆಯಲ್ಲಿ ಜೀವಕ್ಕಿಲ್ಲ ಸೇಫ್ಟಿ, ಕಂಬಗಳಲ್ಲೇ ಹರಿದಾಡ್ತಿದೆ ಡೆಡ್ಲಿ ಕರೆಂಟ್. ಬೆಸ್ಕಾಂ ನಿರ್ಲಕ್ಷ್ಯದ ಸತ್ಯ ತೆರೆದಿಡ್ತಿದೆ Republic Kannada.
ಆಪತ್ತಿಗೆ ಆಹ್ವಾನ ನೀಡ್ತಿವೆ ರೈಲ್ವೆ ನಿಲ್ದಾಣಗಳು. ದೆಹಲಿ ಸ್ಫೋಟದ ಬಳಿಕವೂ ಎಚ್ಚೆತ್ತುಕೊಳ್ಳದ ಇಲಾಖೆ. ರಿಪಬ್ಲಿಕ್ ವರದಿ ಬೆನ್ನಲ್ಲೇ ಪಿಐಎಲ್ಗೆ ವಕೀಲರ ಚಿಂತನೆ.